ಶುದ್ಧ ಬೆಲ್ಲದಿಂದ ಮಾಡಿದಂಥ ಕ್ಯಾರೆಟ್ ಹಲ್ವಾ. ವೀಕ್ಷಕರೇ, ಸ್ಪೆಷಲ್ ನಿಮಗಾಗಿ ಗುರುದೇವ ದತ್ತ ಚಾನಲ್ಗೆ ಸ್ವಾಗತ. ಇದಕ್ಕೆ ಎರಡು ದೊಡ್ಡ ಕ್ಯಾರೆಟ್ನ ತುರಿಯನ್ನು ಮಾಡಿಟ್ಕೊಂಡಿದ್ದೇನೆ. ಈಗ ದಪ್ಪ ತಳದ ಪಾತ್ರೆಗೆ ಎರಡು ಸ್ಪೂನ್ ತುಪ್ಪವನ್ನು ಹಾಕಿಕೊಳ್ಳಬೇಕು. ಹಲ್ವಾ ಮಾಡುವ ವಿಧಾನ ನೋಡಿ, ಎರಡು ಸ್ಪೂನ್ ತುಪ್ಪ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ತುಪ್ಪ ಕರಗ್ತಾ ಇದೆ. ಈಗ ಇದಕ್ಕೆ ತುರಿದಿಟ್ಟುಕೊಂಡಂಥ ಕ್ಯಾರೆಟ್ ತುರಿಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಕ್ಯಾರೆಟ್ ತುರಿಯನ್ನು ಸೇರಿಸ್ಕೊಂಡಿದ್ದೇನೆ. ಮೊದಲಿಗೆ ಡ್ರೈ ಫ್ರೂಟ್ಸನ್ನು ಬೇಕಾದರೆ ಕರೆದುಕೊಳ್ಬೋದು. ನೋಡಿ, ಈ ರೀತಿ ಕೈ ಆಡಿಸ್ಕೊಳ್ತಾ ಇರಬೇಕು ಚೆನ್ನಾಗಿ. ಹುರಿ ಒಂದರಿಂದ ಎರಡು ನಿಮಿಷ ತುಪ್ಪದಲ್ಲಿ ಹುರಿದುಕೊಳ್ಳಿ. ತುಪ್ಪದಲ್ಲಿ ಹುರಿದಾಗ ಹಲ್ವಕ್ಕೆ ಒಂದು ರೀತಿಯ ಟೇಸ್ಟ್ ಬರುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಜೋಡಿಸ್ಕೊಂಡಿದ್ದೇನೆ. ಸ್ವಲ್ಪ ಗೋಡಂಬಿ, ಚಾರೋಳಿ ಬೀಜ, ದ್ರಾಕ್ಷಿ, ಬಾದಾಮಿ ಹಾಗೂ ಏಲಕ್ಕಿ ಇವೆಲ್ಲವನ್ನು ಕ್ಯಾರೆಟ್ ತುರಿಗೆ ಸೇರಿಸಿಕೊಂಡು ಜೊತೆಯಲ್ಲೇ ಹುರಿದುಕೊಳ್ಳಿ. ಘಮ್ಮಂತ ವಾಸನೆ ಬರಬೇಕು. ಸ್ವಲ್ಪ ಹೊತ್ತು ಕೈಯಾಡಿಸ್ತಾ ಇರಿ, ಇಲ್ಲಾಂದರೆ ತಳ ಹತ್ತುತ್ತೆ. ಈಗ ಆಲ್ಮೋಸ್ಟ್ ಕ್ಯಾರೆಟ್ ತುರಿ ಹಾಗೂ ಡ್ರೈ ಫ್ರೂಟ್ಸ್ ಹುರಿದಿದ್ದೇನೆ. ಇದಕ್ಕೆ ಒಂದು ಸಣ್ಣ ಕಪ್ಪನಿಂದ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೇನೆ, ಕ್ಯಾರೆಟ್ ತುರಿ ಬೇಯಲಿಕ್ಕಂತ. ನೋಡಿ, ಈಗ ಹಾಲನ್ನು ಸೇರಿಸಿ ಆಗಿದೆ. ಪಾತ್ರೆ ಸ್ವಲ್ಪ ಬಿಸಿ ಇರುವುದರಿಂದ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೇನೆ. ನೀರಿಂದ ಬೇಯಿಸುವುದಕ್ಕಿಂತ ಹಾಲಿಂದ ಬೇಯಿಸಿದರೆ ಹಲ್ವಾ ಸ್ವಾದಿಷ್ಟಕರವಾಗಿರುತ್ತದೆ. ಇದರ ಜೊತೆಗೆ ಸ್ವಲ್ಪ ಕೈ ಆಡಿಸ್ತಾ ಇರಿ, ಇಲ್ಲ ಅಂದರೆ ತಳ ಹತ್ತುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಒಂದು ಪ್ಲೇಟ್ನಿಂದ ಮುಚ್ಚಿ ಇಟ್ಟು ಬಿಡಿ. ಕ್ಯಾರೆಟ್ ತುರಿ ಬೇಯಲು ಎರಡು ನಿಮಿಷ ಇದ್ದರೆ ಸಾಕು. ಈಗ ಅಷ್ಟರಲ್ಲಿ ಬೆಲ್ಲವನ್ನು ರೆಡಿ ಮಾಡಿಕೊಳ್ಳೋಣ. ಇಲ್ಲಿ ಒಂದು ಕಪ್ ಕೆಮಿಕಲ್ ರಹಿತ ಬೆಲ್ಲ ತಗೊಂಡಿದ್ದೇನೆ. ಮೂರು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ನೋಡಿ, ಈಗ ಕ್ಯಾರೆಟ್ ತುರಿ ಚೆನ್ನಾಗಿ ಬೆಂದಿದೆ. ಇಷ್ಟು ಹದಕ್ಕೆ ಬೆಂದರೆ ಸಾಕು. ತುಂಬ ಮೆದುವಾಗಿ ಬೆಂದಿದ್ದೇ ಆದರೆ ಕ್ಯಾರೆಟ್ ತುರಿ ತಿನ್ನುವಾಗ ಅದರ ಟೇಸ್ಟ್ ಕ್ರಂಚಿಯಾಗಿ ಇರುವುದಿಲ್ಲ. ಈಗ ಬೆಲ್ಲವನ್ನು ಸೇರಿಸಿಕೊಳ್ಳಿ. ಬೆಲ್ಲ ಚೆನ್ನಾಗಿ ಕರಗಬೇಕು. ಈಗ ಒಳ್ಳೆಯ ಪಾಕ ಬರುವವರೆಗೂ ಕೈಯಾಡಿಸ್ತಾ ಇರಿ. ಗ್ಯಾಸ್ ಸಣ್ಣ ಉರಿಯಲ್ಲೇ ಇರಲಿ. ಬೆಲ್ಲ ಕರಗ್ತಾ ಇದೆ. ಬೆಲ್ಲ ಪೂರ್ತಿಯಾಗಿ ಕರಗುವವರೆಗೂ ಕೈಯಾಡಿಸ್ತಾ ಇರಬೇಕು, ಇಲ್ಲ ಅಂದರೆ ತಳ ಹತ್ತುವ ಚಾನ್ಸಸ್ ಇರುತ್ತೆ. ಈಗ ಹದವಾಗಿ ಬೆಲ್ಲ ಕ್ಯಾರೆಟ್ ತುರಿಯೊಂದಿಗೆ ಬೆರೆತುಕೊಂಡಿದೆ. ನೀರಿನ ಅಂಶವೆಲ್ಲ ಹೋಗಿ ಸೈಡ್ನಿಂದ ಎಣ್ಣೆ ಬಿಡ್ತಾ ಬರುತ್ತೆ. ಇನ್ನೂ ಎರಡರಿಂದ ಮೂರು ನಿಮಿಷ ತಳ ಹಿಡಿಯದಂತೆ ಕೈಯಾಡಿಸ್ತಾ ಇರಿ. ನೋಡಿ, ಒಳ್ಳೆ ಪಾಕ ಬರ್ತಾ ಇದೆ. ಈ ಹಲ್ವಾ ಮಾಡುವುದು ತುಂಬ ಸುಲಭ.
ಈಗ ನೋಡಿ, ಗಟ್ಟಿ ಪಾಕ ಬಂದಿದೆ. ಈಗ ಹಲ್ವಾದ ಹದಕ್ಕೆ ಬಂದಿದೆ. ಈಗ ಮೇಲಿನಿಂದ ಏಲಕ್ಕಿ ಪುಡಿಯನ್ನು ಉದುರಿಸ್ಕೊಳ್ತಾ ಇದ್ದೇನೆ. ಹಾಗೂ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಹಲ್ವಾ ತಿನ್ನಲು ರೆಡಿಯಾಗಿದೆ. ಈಗ ಇದನ್ನು ಬೌಲ್ನಲ್ಲಿ ಸರ್ವ್ ಮಾಡ್ತೇನೆ. ಒಮ್ಮೆ ಮಾಡಿ ನೋಡಿ, ನಿಮಗೆ ಖಂಡಿತವಾಗಿಯೂ ಇಷ್ಟವಾಗುತ್ತೆ. ನೋಡಿದ್ರಲ್ವಾ? ರೆಸಿಪಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಮಿತ್ರರೇ. ಇದೇ ರೀತಿ ಸಾಂಪ್ರದಾಯಿಕ ರೆಸಿಪಿಗಳೊಂದಿಗೆ ನಿಮ್ಮ ಮುಂದೆ ಪ್ರತಿ ವಾರವೂ ಬರುತ್ತೇನೆ. ಈಗ ಟೇಸ್ಟ್ ನೋಡೋಣ ಬನ್ನಿ. ತುಂಬ ರುಚಿಯಾಗಿದೆ. ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದರಲ್ಲೂ ಕೆಮಿಕಲ್ ರಹಿತ ಬೆಲ್ಲ. ನೀವು ಒಮ್ಮೆ ಮಾಡಿ ನೋಡಿ. ಧನ್ಯವಾದಗಳೊಂದಿಗೆ Shri Gurudev datta.